ಗೋವಿನಲ್ಲಿ ಸರ್ವ ದೇವತೆಗಳ ಸನ್ನಿಧಾನವಿದೆ ಎಂಬುದಾಗಿ ಶಾಸ್ತ್ರ ಹೇಳುವಂಥದ್ದು. ಹಾಗಾಗಿ ನಮ್ಮ ಜೀವನದಲ್ಲಿ ಬರುವಂತಹ ಯಾವುದೇ ಸಂಕಟವಿರಲಿ, ಆ ಸಂಕಟಗಳಿಗೆ ಗೋ ಸೇವೆ ಮಾಡಿದರೆ ಖಂಡಿತವಾಗಿ ವಿಶೇಷವಾದ ಪರಿಹಾರ ಸಿಕ್ಕೇ ಸಿಗ್ತದೆ. ಅದರಲ್ಲೂ ಈ ನವಗ್ರಹ ದೋಷ ನಾವೀಗ ನೋಡ್ತೇವೆ. ಗ್ರಹ ದೋಷಗಳಿಗೆ ಆಯಾ ಗ್ರಹಗಳ ಧಾನ್ಯಗಳನ್ನು ನೆನೆಸಿ ಅದನ್ನ ಗೋಗಳಿಗೆ ಕೊಡುವುದರಿಂದ ನವಗ್ರಹ ದೋಷವೂ ಪರಿಹಾರವಾಗ್ತದೆ. ಹೀಗೆ ಬಹಳ ವಿಶೇಷವಾದ ಗೋ ಸೇವೆ ನಾವು ಎಷ್ಟು ಮಾಡ್ತೇವೋ, ಇನ್ನೆಲ್ಲ ಗೋ ಸಂಪತ್ತೇ ಒಬ್ಬ ರಾಜನ ಸಂಪತ್ತಿನ ಪ್ರತೀಕ ಆಗಿತ್ತು. ನಾವು ಮಹಾಭಾರತದಲ್ಲಿ ನೋಡ್ತೇವೆ, ಪಾಂಡವರು ವಿರಾಟನಗರಲ್ಲಿ ಇದ್ದಾರೆ, ಹಾಗಾಗಿ ಅವರನ್ನು ಕಂಡುಹಿಡಿಯಲು ಏನ್ ಮಾಡಬೇಕು? ಸುಶರ್ಮನ ಗೋಗಳನ್ನ ಅವರು ಅಪಹಾರ ಮಾಡಿದ್ರು. ವಿರಾಟನ ಗೋವಿನ ಸಂಖ್ಯೆ ಸಹಸ್ರ ಸಂಖ್ಯೆಯಲ್ಲಿ ಅಪಹಾರ ಮಾಡಿದ್ರು, ಅಂದ್ರೆ ಸಂಪತ್ತು ಹೋದಾಗೆ ಒಂದು ಕಾಲದಲ್ಲಿ. ಹಾಗಾಗಿ ಕೃಷ್ಣ ಅವತಾರ ಮಾಡಿದಾಗ ವಸುದೇವ ಸಂಕಲ್ಪ ಮಾಡಿದ್ದ, ನಾನು ಇಷ್ಟು ಸಹಸ್ರ ಸಂಖ್ಯೆಯಲ್ಲಿ ಗೋದಾನ ಮಾಡ್ತೇನೆ, ಬಂಗಾರ ದಾನ ಮಾಡ್ತೇನೆ ಅಂತ ಸಂಕಲ್ಪ ಮಾಡಿದ್ದಲ್ಲ, ಗೋದಾನ ಮಾಡ್ತೇನೆ. ಯಾಕೆ? ನಮ್ಮ ಎಲ್ಲ ಪೂಜೆ ಪುರಸ್ಕಾರಗಳಲ್ಲಿ ಗೋವಿನ ಹಾಲು, ಮೊಸರು, ತುಪ್ಪ ಎಲ್ಲವೂ ಕೂಡ ಬೇಕಾಗುವಂತದ್ದು, ದೇವರಿಗೆ ಪ್ರೀತಿಯಾಗುವಂತ ಅದು ಒಂದು ವಿಶಿಷ್ಟ ಪ್ರಾಣಿ ಅಂತಿದ್ರೆ ಅದು ನಿಜವಾಗಿ ಗೋ. ಈ ಗೋವಿಗೆ ಕಾರುಣ್ಯ ತುಂಬಾ ಜಾಸ್ತಿ. ಹಾಗಾಗಿ ಇದು ಯಜಮಾನನಿಗೆ ಬರುವಂತಹ ಎಲ್ಲ ಪೀಡೆಗಳನ್ನ ದೂರ ಮಾಡ್ತದೆ. ಹಾಗಾಗಿ ಗೋವಿನ ಸೇವೆ ವಿಶೇಷವಾಗಿ ಮಾಡಬೇಕು. ಆದರೆ ನಾವೆಲ್ಲ ಈಗ ನಗರ ಜೀವನದಲ್ಲಿ ಆಸಕ್ತರಾಗಿ ಮನೆಯಲ್ಲಿ ಇದ್ದಂತಹ ಗೋಗಳಿಂದ ದೂರವಾಗಿದ್ದೇವೆ. ಆ ಮಕ್ಕಳಿಗೂ ಗೋವಿನ ಪ್ರೀತಿ, ಅವುಗಳ ಜೊತೆ ಆ ಬಾಂಧವ್ಯ ಯಾವುದು ಸಿಗ್ತಾ ಇಲ್ಲ. ಆದರೆ ಎಲ್ಲಿ ಗೋಸೇವೆ ಮಾಡ್ತಾ ಇದ್ದಾರೋ, ಗೋವನ್ನ ಪಾಲನೆ ಮಾಡುತ್ತಾ ಎಲ್ಲಿದ್ದಾರೋ ಅಲ್ಲಿಗೆ ಹೋಗಿ ನಾವು ಸೇವೆ ಮಾಡುವಂಥದ್ದು, ಅಥವಾ ಸೇವೆ ಮಾಡುವವರಿಗೆ ನಮ್ಮ ಕೈಲಾಗುವಂತಹ ಸಹಕಾರ ಕೊಡುವಂಥದ್ದು. ವಿಶೇಷವಾಗಿ ಈ ಬಾದಾಮಿಯ ಹತ್ತಿರದಲ್ಲಿ ಈ ಶ್ರೀ ಮನೋರಥ ಪ್ರತಿಷ್ಠಾನದ ಹೆಸರಿನಲ್ಲಿ ಇಬ್ಬರು ಅಣ್ಣ ತಮ್ಮಂದಿರು, ಸಮೀರ ಮತ್ತೆ ಸಂಜೀವ ಆಚಾರ್ಯ ಇಬ್ಬರು ಕೂಡ ಸತ್ಯಾತ್ಮ ತೀರ್ಥರ ಶಿಷ್ಯರು. ವಿಶೇಷವಾಗಿ ಈ ಗೋಸೇವೆಯನ್ನ ಬಹಳ ಶ್ರದ್ಧೆಯಿಂದ ಮಾಡ್ತಾ ಇದ್ದಾರೆ. ಕಸಾಯಿ ಖಾನಿಗೆ ಹೋಗುವಂತಹ ಆಕಳನ್ನ ತಾವು ಪಾಲನೆ ಮಾಡುತ್ತಾ, ತಾವು ಲೋಕ ವಿದ್ಯೆ ಕಾರ್ಯ ನೌಕರಿ ಮಾಡುತ್ತಾ, ಜೊತೆಗೆ ಈ ಗೋಸೇವೆಯನ್ನು ಕೂಡ ವಿಶೇಷವಾಗಿ ಮಾಡ್ತಾ ಇದ್ದಾರೆ. ಯಾರಿಗೆಲ್ಲ ಗೋಸೇವೆ ಮಾಡಬೇಕು ಅಂದ್ರೆ, ಹುಟ್ಟಿದಬ್ಬ ಆಚರಣೆ ಅಂತ ಮಾಡ್ತೇವೆ, ಗ್ರ್ಯಾಂಡ್ ಆಗಿ ಪಾರ್ಟಿ ಮಾಡುವಂಥದ್ದು, ಕೇಕ್ ಕತ್ತರಿಸುವ ಮತ್ತೊಂದು, ಅದಕ್ಕಿಂತಲೂ ಕೂಡ ಆ ಮಗುವಿಗೆ ಒಳ್ಳೆಯ ಆಯಸ್ಸು, ವಿದ್ಯೆ, ಯಶಸ್ಸು ಎಲ್ಲವೂ ಸಿಗಲಿ ಅಂತ ಈ ಇಂತಹ ಮಂಗಳ ಕಾರ್ಯ ಮಾಡುವಂತಹ ಗೋವುಗಳಿಗೆ ಒಂದಷ್ಟು ದವಸ ಧಾನ್ಯಗಳನ್ನ, ಬೇಕಾದಂತಹ ತಿನಿಸುಗಳೇನಿದೆ ಅಂಥದ್ದನ್ನು ವ್ಯವಸ್ಥೆ ಮಾಡಿದರೆ ದೇವರು ವಿಶೇಷವಾಗಿ ಪ್ರೀತನಾಗ್ತಾನೆ. ಅಂತಹ ಎಲ್ಲರೂ ನಿಮ್ಮೆಲ್ಲರ ಸಹಕಾರ ಈ ಪ್ರತಿಷ್ಠಾನಕ್ಕೆ ಬೇಕು. ಪ್ರತಿ ತಿಂಗಳು ಕೂಡ ಲಕ್ಷಗಟ್ಟಲೆ ಖರ್ಚಿದೆ. ಇದು ಒಬ್ಬರ ಇಬ್ಬರಿಂದ ಆಗುವಂಥದ್ದಲ್ಲ. ಎಲ್ಲ ಸಮಾಜದ ಯಾರೆಲ್ಲರೂ ಆಸ್ತಿಕರಿದ್ದೀರಾ, ಗೋಪ್ರಿಯರಿದ್ದೀರಾ, ನೀವೆಲ್ಲರೂ ಕೂಡ ಇವರ ಈ ಒಂದು ಸೇವೆಯಲ್ಲಿ ಕೈ ಜೋಡಿಸಿ. ಎಲ್ಲರಿಗೂ ವಿಶೇಷವಾಗಿ ಅಣ್ಣ ತಮ್ಮಂದಿರು ಬಹಳ ನಿಷ್ಠೆಯಿಂದ ಮಾಡ್ತಾ ಇದ್ದಾರೆ, ಅವರಿಗೂ ಮಂಗಳವಾಗಲಿ. ಸೇವೆ ಮಾಡುವಂತಹ ಎಲ್ಲರಿಗೂ ಕೂಡ ದೇವರ ಅನುಗ್ರಹವನ್ನ ಪ್ರಾರ್ಥಿಸುತ್ತೇವೆ. ಶ್ರೀಕೃಷ್ಣಾರ್ಪಣ.